Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು.
ಈ ಥರ ನಿಮ್ಮ ಗ್ರಾಮದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡಿದ್ದೀವಿ, ನಮ್ಮ ಗ್ರಾಮದವ್ರ ಸಹಕಾರ ಬೇಕು ಅಂತ ಕೇಳಿದ್ರು. ಅಂಥ ಟೈಮಲ್ಲಿ ನಮ್ಮ ಗ್ರಾಮದವರು ಯಾವುದೇ ಕಾರ್ಯಕ್ರಮ
1.5 ವರ್ಷದಲ್ಲಿ ನಮ್ಮ ಮಕ್ಕಳಲ್ಲಿ ಅನೇಕ ರೀತಿಯಲ್ಲಿ ಬದಲಾವಣೆಯಾಗಿದೆ.
ನೀವೀಗ ನೋಡ್ತಾ ಇರೋದು ಬಾಲ ಸಂಗಮ ಕಾರ್ಯಕ್ರಮ. ಬಾಲ ಸಂಗಮ ಕಾರ್ಯಕ್ರಮದಲ್ಲಿ ಕೆಂಚನಹಳ್ಳಿ, ಕಳಸೂರು, ಬಸಾಪುರ, ತೆರಡಿಮುಂಟಿ, ಬಿದರಹಳ್ಳಿ ಹಾಗೂ ಸಾಗರೆ ಗ್ರಾಮಗಳಿಂದ ಮಕ್ಕಳು ತಾವು ಕಲಿತಂಥ ಸಂಸ್ಕಾರದ ವಿಷಯಗಳನ್ನು, ಶ್ಲೋಕಗಳನ್ನು, ದೇಶಭಕ್ತಿ ಗೀತೆಗಳನ್ನು, ವೇಷಭೂಷಣಗಳನ್ನು ಹಾಕಿಕೊಂಡು ಕೆಲವೊಂದಷ್ಟು ಅಭಿನಯಗಳನ್ನು ಮಾಡ್ತಾ ಇಲ್ಲಿ ಪ್ರಸ್ತುತಪಡಿಸಿದ್ರು.
ದೋಹೆ ಮೂರು ಕೆತ್ತಿಗಳ ಜಾತಿಯ ಕೇಳಲು ಬೇಡ, ಜ್ಞಾನವನೇ ನೋಡು. ಕೇವಲ ಖಡ್ಗದ ಬೆಲೆಯನ್ನು ಕಟ್ಟು, ಹೊರೆಯನ್ನು ಬದಿಗಿಟ್ಟು, ಕಬೀರ ಹೊರೆಯನ್ನು ಬದಿಗಿಟ್ಟು. ಕಬೀರ. ಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನ. ಧನ್ಯವಾದಗಳು. ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಹೃದಯದ ತಕ್ಕಡಿ ತೂಗಿ ತೂಗಿ ಬಾಯನ್ನು ನೀ ತೆರೆಯೋ ಕಬೀರ, ಬಾಯನ್ನು ನೀ ತೆರೆಯೋ. ಹಿಂಗಂದ್ರು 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 ಹೆಂಗಂದ್ರು ಅವರು, ಹಿಂಗಂದ್ರು ಹಿಂಗಂದ್ರು ಹಿಂಗಂದ್ರು. ಅಮ್ಮ ನಾನ್ ನೋಡ್ದೆ ನಾನ್ ನೋಡ್ದೆ ನಾನ್ ನೋಡ್ದೆ, ಅಮ್ಮ ನಾನ್ ನೋಡ್ದೆ ನಾನ್ ನೋಡ್ದೆ ನಾನ್ ನೋಡ್ದೆ. ಅಲ್ಲೊಂದ್ ತೋಟ ಇತ್ತು, ಅಲ್ಲಿ ಹೂವು ಇತ್ತು, ಅದು ಹಿಂಗಂತು ಹಿಂಗಂತು ಹಿಂಗಂತು. ಭೂಮಿಗೆ ಬಂದ ಕಂದ ನೀನು ನಂದ ಗೋಪಾಲ, ಭೂಮಿಗೆ ಬಂದ ಕಂದ ನೀನು ನಂದ ಗೋಪಾಲ. ಆನಂದ ಸಾಗರ ಮುರಳೀಧರ, ವೀರಪ್ರಭು ರಾಧೇಶ್ಯಾಮ ವೇಣುಗೋಪಾಲ, ವೀರಪ್ರಭು ರಾಧೇಶ್ಯಾಮ ವೇಣುಗೋಪಾಲ. ಭಜನೆ ಮಾಡಿರೋ ದಾಸರೆಲ್ಲ ಹಾಡಿರುವ ಭಜನೆ ಮಾಡಿರೋ ಶರಣ.
ಎಂತವನೆಂತವನೇ, ಎಂತವನೆಂತವನೇ, ನಾ ಹಾಲನ್ನು ಕರೆಯುತ್ತಿದ್ದೆ ನಿನ್ನ ಮಗ ಗೋಪಾಲಕೃಷ್ಣ, ಹಾಲನ್ನು ಕರೆಯುತ್ತಿದ್ದೆ ನಿನ್ನ ಮಗ ಗೋಪಾಲಕೃಷ್ಣ, ಹಾಲನ್ನು ಕುಡಿದು ಬಿಟ್ಟ, ಹಾಲನ್ನು ಕುಡಿದು ಬಿಟ್ಟ. ಜಯ ಜಯ ಕೃಷ್ಣ, ಜಯ ಜಯ ಕೃಷ್ಣ, ಜಯ ಜಯ ಕೃಷ್ಣ ಪಾಹಿಮ, ಜಯ ಜಯ ಕೃಷ್ಣ, ಜಯ ಜಯ ಕೃಷ್ಣ, ಜಯ ಜಯ ಕೃಷ್ಣ ರಕ್ಷ, ಜಯ ಜಯ ಕೃಷ್ಣ, ಜಯ ಜಯ ಕೃಷ್ಣ, ಜಯ ಜಯ ಕೃಷ್ಣ ಪಾಹಿಮ, ಜಯ ಜಯ ಕೃಷ್ಣ, ಜಯ ಜಯ ಕೃಷ್ಣ, ಜಯ ಜಯ ಕೃಷ್ಣ ರಕ್ಷ. ರಂಗ ರಂಗ ಪಾಂಡುರಂಗ ರಂಗ ವಿಠಲ, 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 ರಂಗ ರಂಗ ಪಾಂಡುರಂಗ ರಂಗ ವಿಠಲ.
ಜಲಶಯದ ಬಗ್ಗೆ ಆಯಿತು, ಬೇಟೆಯಾಡುವಂಥ ಪಕ್ಷಿ ಆಯಿತು, ಮತ್ತೆ ನೆಲದ ಮೇಲೆ ಹಾರುವಂಥ ವಸ್ತು ಆಯಿತು, ವೃಕ್ಷ ಬಗ್ಗೆ ಮಾತಾಡ್ತೀವಿ. ಸೊ ಇವೆಲ್ಲ ಸುಮಾರು ಕನಿಷ್ಠ ನಮ್ಮ
ಪ್ರಜೆಯಾಗಿದ್ದು ಈ ದೇಶದ ನೆಲ, ಜಲ, ಆಚಾರ ವಿಚಾರ, ಸಂಸ್ಕೃತಿ, ಉಡುಗೆ ತೊಡುಗೆಗಳಿಗೆ ಆದ್ಯತೆ ಕೊಡುತ್ತೇನೆ. ಗಿಡ ಮರಗಳನ್ನು ಬೆಳೆಸುತ್ತೇನೆ. ಬೇಸಿಗೆ ಸಂದರ್ಭದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ನೀರನ್ನು ನೀಡುತ್ತೇನೆ.
ಕೈ ನೀಡಿ.
ಭೂಮಿಯ ಅಂತರ್ಜಲ ಮಟ್ಟವನ್ನು ನಾನು ಪ್ಲಾಸ್ಟಿಕ್ ಬದಲಿಗೆ ಬಟ್ಟೆ ಚೀಲವನ್ನು ಬಳಸುತ್ತೇನೆ. ಭಾರತ್ ಮಾತಾ ಕಿ ಜೈ.
ನೋಡಿದ್ರಲ್ವಾ ವಿಡಿಯೋ? ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.